ಸ್ನೇಹಿತರೆ, ನಿನ್ನೆ ಬೆಳಗಾವಿ ಅಧಿವೇಶನದ ವಿಧಾನಸಭೆಯಲ್ಲಿ ಕರ್ನಾಟಕ ದ್ವೇಷ ಭಾಷಣ ತಡೆ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕ ಎರಡು ಸಾವಿರದ ಇಪ್ಪತ್ತೈದು ಹೆಚ್ಚೇನು ಚರ್ಚೆಯಾಗದೆ ಅಂಗೀಕಾರಗೊಂಡಿದೆ. ಇಂದು ವಿಧಾನ ಪರಿಷತ್ನಲ್ಲಿ ಕೂಡ ಈ ಮಸೂದೆ ಮಂಡನೆಯಾಗಿದೆ. ಒಂದು ವೇಳೆ ಈ ಮಸೂದೆಯು ರಾಜ್ಯಪಾಲರಿಂದ ಅಂಗೀಕೃತಗೊಂಡು ಕಾಯ್ದೆಯಾಗಿ ರೂಪುಗೊಂಡರೆ ರಾಜ್ಯದಲ್ಲಿ ದ್ವೇಷ ಭಾಷಣ ಮತ್ತು ಮತೀಯ ದ್ವೇಷ ತಡೆಗಟ್ಟುವಲ್ಲಿ ಸಹಕಾರಿಯಾಗಬಹುದು. ಈ ದ್ವೇಷ ಭಾಷಣ ತಡೆ ಮಸೂದೆಯ ಪ್ರಕಾರ ಯಾವುದೇ ನಿರ್ದಿಷ್ಟ ಧರ್ಮ, ಜನಾಂಗ, ಜಾತಿ, ಸಮುದಾಯ, ಲಿಂಗ, ಲೈಂಗಿಕ ಮನೋಗುಣ, ಭಾಷೆ, ಪಂಗಡದ ಹೆಸರಿನಲ್ಲಿ ಯಾರನ್ನೂ ನಿಂದಿಸುವಂತಿಲ್ಲ. ಬದುಕಿರುವ ಅಥವಾ ಮೃತನಾದ ಯಾರೇ ವ್ಯಕ್ತಿ ಅಥವಾ ಸಮೂಹ ಅಥವಾ ಸಂಸ್ಥೆಯ ವಿರುದ್ಧ ಅಸಾಮರಸ್ಯ ಅಥವಾ ಹಗೆತನ ಅಥವಾ ದ್ವೇಷ ಅಥವಾ ಕೆಡುಕಿನ ಭಾವನೆಗಳನ್ನು ಪ್ರಚೋದಿಸುವ ಹಾಗಿಲ್ಲ. ದ್ವೇಷ ಭಾಷಣವನ್ನು ಪ್ರಚಾರ ಮಾಡುವ, ವ್ಯಾಪಕಗೊಳಿಸುವ, ಪ್ರಚೋದಿಸುವ ಅಥವಾ ದುಷ್ಪ್ರೇರೇಪಿಸುವ, ಅದಕ್ಕೆ ಪ್ರಯತ್ನಿಸುವ ಮೂಲಕ ಅಂತಹ ದ್ವೇಷ ಭಾಷಣ ಸಂವಹನ ಯಾವುದೇ ಕೃತ್ಯವನ್ನ ಒಳಗೊಳ್ಳುವುದು ಕೂಡ ಶಿಕ್ಷಾರ್ಹವಾದಂಥ ಅಪರಾಧವಾಗುತ್ತೆ. ಹಾಗಾಗಿ ಇನ್ನು ಮುಂದೆ ವೋಟ್ ಬ್ಯಾಂಕ್ ಗಟ್ಟಿಗೊಳಿಸಲು ಹಿಂದೂ ಧರ್ಮವನ್ನು ನಿಂದಿಸುವ, ಹಿಂದೂ ಧರ್ಮವನ್ನು ಅಶ್ಲೀಲ ಎಂದು ಕರೆಯುವ ರಾಜಕಾರಣಿಗಳು, ಸೋಕಾಲ್ಡ್ ಬುದ್ಧಿಜೀವಿಗಳು, ಪ್ರಗತಿಪರ ಚಿಂತಕರು ದ್ವೇಷ ಭಾಷಣ ತಡೆ ಕಾಯ್ದೆಯ ಅಡಿಯಲ್ಲಿ ಜೈಲು ಸೇರಬಹುದು. ಇನ್ನು ಮುಂದೆ ಶ್ರೀರಾಮ, ಶ್ರೀಕೃಷ್ಣ ಮೊದಲಾದ ಮಹಾಪುರುಷರ ಬಗ್ಗೆ ನಿಂದನಾರ್ಹ ಮಾತುಗಳನ್ನು ಆಡಿದರೆ ದ್ವೇಷ ಭಾಷಣ ತಡೆ ಕಾಯ್ದೆಯ ಅಡಿಯಲ್ಲಿ ಶಿಕ್ಷೆಯಾಗಬಹುದು. ಇನ್ನು ಮುಂದೆ ವೀರ ಸಾವರ್ಕರ್ ಮೊದಲಾದ ಕ್ರಾಂತಿಕಾರಿಗಳನ್ನು ಅವಹೇಳನ ಮಾಡಿದರೆ, ದೇಶದ್ರೋಹಿ ಅಂತ ಕರೆದರೆ ಅದು ಕೂಡ ಶಿಕ್ಷಾರ್ಹ ಅಪರಾಧವಾಗುತ್ತದೆ. ಯಾಕಂದ್ರೆ ಈ ಕಾಯ್ದೆಯ ಪ್ರಕಾರ ಯಾರೇ ಮೃತ ವ್ಯಕ್ತಿಯ ಬಗ್ಗೆ ಕೂಡ ಅವಹೇಳನ ಮಾಡುವಂತಿಲ್ಲ. ವೈಚಾರಿಕ ಭಿನ್ನತೆಯ ಕಾರಣಕ್ಕಾಗಿ ಒಂದು ಸಂಘಟನೆಯನ್ನ ಅವಹೇಳನ ಮಾಡುವುದು, ನಿಂದಿಸುವುದು ಕೂಡ ಈ ಕಾಯ್ದೆಯ ಅಡಿಯಲ್ಲಿ ಅಪರಾಧವಾಗುತ್ತೆ. ಹಾಗಾಗಿ ಆರ್ ಎಸ್ ಎಸ್ ಸಂಘಟನೆಯನ್ನ ಇನ್ನು ಮುಂದೆ ಯಾರಾದರೂ ಅವಹೇಳನ ನಿಂದನೆ ಮಾಡಿದರೆ ಅಂತಹ ರಾಜಕಾರಣಿಗಳು ಶಿಕ್ಷೆಗೆ ಒಳಗಾಗಬಹುದು. ಈ ಕಾಯ್ದೆಯ ಪ್ರಕಾರ ಭಾಷೆಯ ಹೆಸರಿನಲ್ಲಿ, ಜನಾಂಗದ ಹೆಸರಿನಲ್ಲಿ ಯಾರನ್ನೂ ನಿಂದನೆ ಮಾಡುವ ಹಾಗಿಲ್ಲ. ಹಾಗಾಗಿ ಭಾರತದ ಉತ್ತರ ಭಾಗದವರನ್ನ ಬಿಹಾರಿಗಳು, ಯು ಪಿ ವಾಲಗಳು, ಮಾರ್ವಾಡಿಗಳು, ಹಿಂದಿ ವಾಲಗಳು ಅಂತೆಲ್ಲ ಕರೆಯುವಂತಿಲ್ಲ. ಒಂದು ವೇಳೆ ಕರೆದರೆ ನಿಂದನಾರ್ಹ ಮಾತುಗಳು ಅಂತಾಗುತ್ತೆ ಮತ್ತು ಅವರು ಶಿಕ್ಷೆಗೆ ಒಳಗಾಗ್ತಾರೆ. ಭಾಷೆ ಹೆಸರಿನಲ್ಲಿ ಯಾರನ್ನೂ ಬೆದರಿಸುವಂತಿಲ್ಲ. ಬೇರೆ ಭಾಷೆಗಳ ಬೋರ್ಡ್ಗಳಿಗೆ ಮಸಿ ಬಳಿಯುವಂತೆಯೂ ಇಲ್ಲ. ಒಂದು ವೇಳೆ ಈ ರೀತಿಯ ಕೃತ್ಯಗಳನ್ನ ಯಾವುದಾದರೂ ಸಂಘಟನೆಗಳು ಮಾಡಿದರೆ ಅದು ಕೂಡ ಶಿಕ್ಷಾರ್ಹ ಅಪರಾಧವಾಗುತ್ತೆ. ಇನ್ನು ಮುಂದೆ ನಾಟಕಗಳ ಹೆಸರಿನಲ್ಲಿ ಅಂಕಣಗಳ ಮೂಲಕ ಯಾವುದೇ ಧರ್ಮ, ಜಾತಿ, ಸಮುದಾಯವನ್ನ ನಿಂದಿಸುವಂತಿಲ್ಲ. ಹೀಗಾಗಿ ಹಿಂದೂ ಧರ್ಮದ ಮಹಾಪುರುಷರನ್ನ ನಾಟಕದ ರೂಪದಲ್ಲಿ ನಿಂದಿಸಿದರೆ, ಅಂಕಣ ಬರಹದ ಮೂಲಕ ಟೀಕಿಸಿದರೆ ಅದು ಕೂಡ ದ್ವೇಷ ಬಿತ್ತುವ ಪರಿಕಲ್ಪನೆ ಅಂತಾಗತ್ತೆ. ಹಾಗೂ ಅಂತಹ ನಾಟಕಕಾರರು, ಅಂಕಣಕಾರರು ಶಿಕ್ಷೆಗೆ ಒಳಗಾಗಬಹುದು. ಸಿನಿಮಾ ಮಾಧ್ಯಮಗಳ ಮೂಲಕ ಕೂಡ ಯಾವುದೇ ಧರ್ಮ, ಜಾತಿ, ಸಮುದಾಯದ ವಿರುದ್ಧ ದ್ವೇಷವನ್ನು ಬಿತ್ತುವಂತಿಲ್ಲ. ಹಾಗಾಗಿ ಇನ್ನು ಮುಂದೆ ಧರ್ಮ ಜಾತಿಯನ್ನು ಚಿಕ್ಕದಾಗಿ ನಿಂದನೆ ಮಾಡಿದರೂ ಕೂಡ ಅದು ದ್ವೇಷ ಅಪರಾಧವಾಗುತ್ತೆ ಮತ್ತು ಅಂತಹ ನಿರ್ದೇಶಕರು ಶಿಕ್ಷೆಗೆ ಒಳಗಾಗ್ತಾರೆ. ಇನ್ನು ಮುಂದೆ ನಮ್ಮದೇ ಶ್ರೇಷ್ಠ ಮತ, ನಮ್ಮ ದೇವರೇ ಶ್ರೇಷ್ಠ, ಉಳಿದವರ ದೇವರು ದೇವರೇ ಅಲ್ಲ ಅಂತ ಧ್ವನಿವರ್ಧಕಗಳ ಮೂಲಕ ಹೇಳುವಂತೆಯೂ ಇಲ್ಲ. ಹೇಳಿದರೆ ಅದಕ್ಕೂ ಕೂಡ ಕೇಸ್ ದಾಖಲಾಗಬಹುದು. ಯಾಕಂದರೆ ಈ ಕಾಯ್ದೆಯ ಪ್ರಕಾರ ಧರ್ಮ ಜಾತಿಯ ಹೆಸರಿನಲ್ಲಿ ಯಾರನ್ನೂ ಅವಹೇಳನ ಮಾಡುವ ಹಾಗಿಲ್ಲ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.